ಹ್ಞೂ ನನ್ನ ಹೆಸರು ಭಾಗ್ಯ.
ತಮ್ಮ ಹೆಸರು ಮೇಡಮ್? ಯಾವ ಊರು ಮೇಡಮ್?
ಇದೆ ಶ್ರೀನಗರನೇ.
ಶ್ರೀನಗರ.
ಹ್ಞೂ
ಸರಿ ಮೇಡಮ್, ಇಲ್ಲಿ ಇದು ಮೈಸೂರಿಗೆ ಸೇರ್ಕೊಳ್ಳುತ್ತಾ?
ಮೈಸೂರೇ.
ಮೈಸೂರಲ್ಲಿ, ಮೈಸೂರು ಮತ್ತು ಕೊಡಗು ಕ್ಷೇತ್ರ.
ಹ್ಞೂ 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 ಓ ಪ್ರತಾಪ್ ಸಿಂಹವ್ರು.
ಹಾಂ, ಪ್ರತಾಪ್ ಸಿಂಹ ಅವರು ಎಂ ಪಿ.
ಹ್ಞೂ
ಈಗ ಅವರೇ ಬರ್ಬೇಕಾ ಅಥವಾ ಏನಾದ್ರು ಬದಲಾವಣೆ ಏನಾದ್ರು ಆಗ್ಬೇಕು ಮೇಡಮ್?
ಅವರೇ ಬರಬೇಕು ಅಂತ ಇದು ಮಾಡಲ್ಲ ಒಟ್ಟಿನಲ್ಲಿ.
ಹತ್ತು
ಮೋದಿ ಬರಬೇಕು ಒಟ್ಟಿನಲ್ಲಿ, ಈ ಬಿ ಜೆ ಪಿ ಬರಬೇಕು ಒಟ್ಟಿನಲ್ಲಿ.
ಹಾಂ ಹಾಂ
ಇವಾಗ ಕಾಂಗ್ರೆಸ್ನವರು ಇವಾಗ ಮಾಡ್ತಾ ಇದ್ದಾರಲ್ಲ ಒಟ್ಟಿನಲ್ಲಿ, ಇವಾಗ ನಮ್ಮ ಗ್ಯಾರಂಟಿಗಳೆಲ್ಲ ಕೊಟ್ಟು ನಮ್ಮ ಹತ್ರನೇ ಕಿತ್ಕೊಂಡು ನಮಗೆ ಕೊಡ್ತಾ ಇರೋದು ಒಟ್ಟಿನಲ್ಲಿ.
ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ ಎಲ್ಲ. ಹ್ಞೂ
ಏನು ಹೇಳಿ, ಅತ್ತೆದು ಅಳಿಯ ದಾನ ಮಾಡ್ದಂಗೆ ಒಟ್ಟಿನಲ್ಲಿ.
ಹಾಂ ಹಾಂ
ಹಾಂ, ಅದೆಲ್ಲ ಸರಿಯೇನಾ ಒಟ್ಟಿನಲ್ಲಿ ಕೊಡ್ತಾ ಇರೋದೆಲ್ಲ?
ಹಾಂ
ಈಗ ಬಸ್ದು ಇಷ್ಟು ತೊಂದರೆ ಆಯ್ತೈತೆ, ಕೊಟ್ಟಿರೋದು ಫ್ರೀ ಎರಡು ಸಾವಿರ ಕೊಡಬೇಕಿತ್ತು ಅದನ್ನೆಲ್ಲ ಒಟ್ಟಿನಲ್ಲಿ.
ಹಾಂ
ಬೇರೆ ಏನಾರ ಮಾಡ್ಬೋದಾಗಿತ್ತು ಬಡವ್ರಿಗೆ, ಬೇರೆ ಬೇರೆ ಏನಾರ ಮಾಡ್ಬೋದಾಗಿತ್ತು ಒಟ್ಟಿನಲ್ಲಿ.
ಹಾಂ
ಅದರಿಂದ ಈಗ ಹೆಂಗಸ್ರಿಗೆ ತುಂಬ ಖುಷಿಯಾಗಿದೆ, ಆದರೆ ನನಗೆ ಖುಷಿಯಾಗಿಲ್ಲ ಒಟ್ಟಿನಲ್ಲಿ.
ಹ್ಞೂ
ಏಕೆ ಅಂದರೆ ಇದು ಈಗ ಬಸ್ಸಿಗೆ ಮಕ್ಳಿಗೆ ಎಷ್ಟು ತೊಂದರೆ ಆಗ್ತಾಯಿದೆ, ನಾವು ದಿನ ಬೆಳಗ್ಗೆ ನೋಡ್ತಾ ಇದ್ದೀವಿ ಒಟ್ಟಿನಲ್ಲಿ. ನಾವು ಹೋಗಿ ಖುಷಿ ಪಡೋದಲ್ಲ ಒಟ್ಟಿನಲ್ಲಿ. ಈಗ ದೇವಸ್ಥಾನಕ್ಕೆ ಹೋಗೋರು ಫ್ರೀ ಬಸ್ಸು ಅಂತ ಹೋಗ್ತಾರೆ, ದೇವಸ್ಥಾನದಲ್ಲಿ ಇಲ್ಲಿ ನೂರು ರೂಪಾಯಿ ಕೊಡಬೇಕಲ್ಲ ಅಂತ ಅಲ್ಲಿ ಉಂಡಿಗೆ ಹಾಕ್ತಾಯಿದ್ದಾರೆ. ಅದು ಸರ್ಕಾರಕ್ಕೆ ಹೋಗ್ತಾಯಿದೆ, ಸರ್ಕಾರಕ್ಕೆ ಹೋಗ್ತಾಯಿದೆ ತಾನೇ, ನಮಗೇನು ಉಪಯೋಗ ಆಗ್ತಾಯಿಲ್ಲ ಒಟ್ಟಿನಲ್ಲಿ.
ಹೌದು ಹೌದು
ನಮ್ಗೆ ಉಪಯೋಗ ಆಗಬೇಕಲ್ಲ ಒಟ್ಟಿನಲ್ಲಿ, ನಮಗೇನು ಉಪಯೋಗ ಆಗ್ತಾಯಿದೆ?
ಹ್ಞೂ
ಅದಕ್ಕೆ ನಾನು ಈ ಸರ್ಕಾರಗಳೇ ಚ ಇದು ಸರಿಯಿಲ್ಲ ಅಂತ ಹೇಳ್ಬಿಟ್ಟು ನಾನು ಇಪ್ಪತ್ತು ವರ್ಷ ಆಯಿತು ಎಲೆಕ್ಷನ್ಗೆ ಓಟೇ ಹಾಕಿಲ್ಲ, ಓಟ್ ಹಾಕಿಲ್ಲ, ಓಟ್ ಹಾಕಿಲ್ಲ.
ಹಾಂ ಹಾಂ ಹಾಂ
ಈ ಸರಿ ನನ್ನ ಮಗ ಕರ್ಕೊಂಡೋಗಿ ನೀನು ಹಾಕ್ಲೇಬೇಕು, ಬಿ ಜೆ ಪಿಗೆ ಹಾಕಬೇಕು ಹಾಕಬೇಕು. ನನ್ನ ಮಗ ಎಲ್ಲ ಮೋದಿ ಅಂತೆಲ್ಲ ಇದು ಮಾಡ್ತಾನೆ ಜಾಸ್ತಿ ಒಟ್ಟಿನಲ್ಲಿ, ಹಾಕಬೇಕು ಅಂತ ಇದು ಮಾಡ್ತಾನೆ.
ಹಾಂ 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 ಹಾಂ
ಅದು ನೋಡ್ಬೇಕು ಈ ಸಾರಿ ಒಟ್ಟಿನಲ್ಲಿ. ಒಟ್ಟಿನಲ್ಲಿ ನಾನು ಎಲೆಕ್ಷನಿಗೆ ಓಟು ಹಾಕಲಿಲ್ಲ ಅಂದ್ರೂ ನನಗೆ ಮೋದಿ ಜಾಸ್ತಿ, ಬಿ ಜೆ ಪಿ ತುಂಬ ಇಷ್ಟಪಡ್ತೀನಿ ಒಟ್ಟಿನಲ್ಲಿ.
ಹಾಂ ಹಾಂ ಅಂದರೆ ಮೋದಿಯವರು ಬರಬೇಕು ಅಂದ್ರೆ ಓಟ್ ಹಾಕಿ ಅಟ್ಲೀಸ್ಟ್.
ಮೋದಿಯವ್ರು ಬರಬೇಕು ಈ ಸರಿ ಓಟ್. ನನ್ನ ಮಗ ಹಂಗೆ ಅಂದಿದ್ದಾನೆ, ಅದಕ್ಕೋಸ್ಕರನಾರು ನಾನು ಓಟ್ ಹಾಕಲೇಬೇಕು ಅಂತಾನೆ.
ಹಾಂ ಹಾಂ
ರನ್ನಿಂಗಲ್ಲಿದೆ ಆದ್ರೂ ನಾನು ಓಟ್ ಹಾಕ್ತಾಯಿಲ್ಲ ಒಟ್ಟಿನಲ್ಲಿ.
ಹಾಂ ಹಾಂ
ಈ ಸರ್ಕಾರಗಳು ಬೇಕಾಗಿರೋಂಥದ್ದು ಮಾಡಲ್ಲ ಒಟ್ಟಿನಲ್ಲಿ, ಅವ್ರಿಗೆ ಬೇಕಾಗಿರೋಂಥದ್ದು ಮಾತ್ರ ಮಾಡ್ಕೊತಾರೆ ಒಟ್ಟಿನಲ್ಲಿ, ಅವ್ರಿಗೆ ಉಪಯೋಗ ಬರೋಂಥದ್ದು ಮಾಡ್ಕೊತಾರೆ ಒಟ್ಟಿನಲ್ಲಿ. ಏನು ಹೇಳಿ, ಜನದ ಇದನ್ನು ಕಣ್ಣೀರು ಒರ್ಸೋಕ್ಕೆ ಒಂದು ಸ್ವಲ್ಪ ಬಿಡುಗಾಸು ಹಾಕ್ತಾರೆ, ಅವ್ರ ಜೇಬು ತುಂಬಿಸ್ಕೋತಾರೆ.
ಹ್ಞೂ
ಅವರು ಮಾಡಬೇಕು ಜನಕ್ಕೆ ಅನ್ನೋದಾದರೆ ಅವ್ರು ಮಾಡ್ಕೊಂಡಿದಾರಲ್ಲ ಸ್ವಂತಕ್ಕೆ ಅಂತ ಇಲ್ಲ, ಅದನ್ನು ಮಾ ಜನಕ್ಕೆ ಮಾಡಲಿ. ಆವಾಗ ಒಬ್ಬ ರಾಜಕಾರಣಿ ಆಗಿ ಒಬ್ಬ ಇದಾಗಿರ್ತಾನೆ ಅಂತ ಹೇಳ್ಬೋದು ಒಟ್ಟಿನಲ್ಲಿ. ಅದನ್ನು ಬಿಟ್ಬಿಟ್ಟು ಇವರು ನನ್ನ ಮಕ್ಕಳು, ನನ್ನ ಮಗ, ಮೊಮ್ಮಕ್ಕಳಿಗೆ ಅವರು ತಲೆಮಾರುಗಳು ತಿನ್ನೋಷ್ಟು ಆಸ್ತಿ ಮಾಡ್ಕೋಬೇಕೋಸ್ಕರ ರಾಜಕೀಯಕ್ಕೆ ಬರೋದು, ಅವ್ರು ದುಡ್ಡು ಮಾಡೋಕ್ಕೋಸ್ಕರ ರಾಜಕೀಯಕ್ಕೆ ಬರ್ತಾರೆ ಹೊರತು ಜನ ಉದ್ಧಾರ ಮಾಡೋಕ್ಕಂತೂ ರಾಜಕೀಯಕ್ಕೆ ಬರಲ್ಲ ಅವ್ರು ಯಾರೂ ಒಟ್ಟಿನಲ್ಲಿ.
<laughs> ಹೌದು, ಎಷ್ಟು ಕೋಟಿ ಸಂಪಾದನೆ ಮಾಡಿದ್ರು ಸಾಕಾಗಲ್ಲ ಅವ್ರಿಗೆ, ದಾಹ ತೀರೋದಿಲ್ಲ.
ಸಾಕಾಗಲ್ಲ, ದಾಹ ತೀರಲ್ಲ.
ಹಾಂ
ನನ್ನ ಮಗ ಬರಬೇಕು, ಮೊಮ್ಮಗ ಬರಬೇಕು, ಮೊಮ್ಮಗ ಬರಬೇಕು, ಅದೇ ಅವ್ರದ್ದು ಅದೇ ಹುಚ್ಚು ಒಟ್ಟಿನಲ್ಲಿ.
ಹೌದು.
ದುಡ್ಡು ಮಾಡೋ ಅಂಥ ದಾಹ ಅವ್ರಿಗೆ ಜಾಸ್ತಿ ಇರುತ್ತೆ ಒಟ್ಟಿನಲ್ಲಿ.
ಹಾಂ
ಅದು ಜನ ಉದ್ಧಾರ ಮಾಡೋಕ್ಕಂತೂ ಬರಲ್ಲ. ಈ ಜನಗಳಿಗೆ ಬುದ್ಧಿ ಅಂತೂ ಬರೋದಿಲ್ಲ, ಜನಕ್ಕೆ ಬುದ್ಧಿ ಬರಲ್ಲ ಒಟ್ಟಿನಲ್ಲಿ.
ಹ್ಞೂ
ಏನು ಹೇಳಿ, ಓಟ್ ಯಾರು ಹಾಕಕ್ಕೆ ಹೋಗ್ಬಾರ್ದು.
ಹೌದು
ಯಾಕೆ ಹಾಕಬೇಕು? ಬಿಡುಗಾಸ್ಗೋಸ್ಕರ ಓಟ್ ಯಾಕೆ ಹಾಕಬೇಕು ಒಟ್ಟಿನಲ್ಲಿ?
ಹೌದು.
ಬಿಡು, ಎಲೆಕ್ಷನ್ ಟೈಮಲ್ಲಿ ಅವ್ನು ಅಷ್ಟು ಕೊಟ್ಟ, ಇವ್ನು ಇಷ್ಟು ಕೊಟ್ಟ, ಅಷ್ಟು ಕೊಟ್ಟ, ಇಷ್ಟು ಕೊಟ್ಟ ಅನ್ನೋದ್ರಲ್ಲೇ ಇದಿರ್ತಾರೆ ಒಟ್ಟಿನಲ್ಲಿ. ಎರಡು ಸಾವಿರ ಕೊಟ್ಟರು, ಬಸ್ ಫ್ರೀ ಮಾಡಿದ್ರು, ಹಾಗೆ ಹೀಗೆ ಅಂತಾರೆ ಒಟ್ಟಿನಲ್ಲಿ.
ಹ್ಞೂ
ಹಾಂ, ನಾನು ಕಾಂಗ್ರೆಸ್ಗೆ ಹಾಕೋದು ಅಂತ ಎಷ್ಟೋ ಜನಗಳು ಹೇಳ್ತಾರೆ. ಯಾಕ್ರಿ ಹಂಗೆ ಅಂತೀರ ಕಾಂಗ್ರೆಸ್ಗೆ ಹಾಕೋದು? ಏಕೆ ಎರಡು ಸಾವಿರ ಮತ್ತು ಇದನ್ನೆಲ್ಲ ಕೊಡ್ತಾವ್ರೆ ಅಂತಾನೆ ಒಟ್ಟಿನಲ್ಲಿ. ಮುಂಚೆ ಎಲ್ಲ ಕೊಡಲಿಲ್ಲ ಅಂದಾಗೆಲ್ಲ ಜೀವನ ಮಾಡಲಿಲ್ವಾ ಅಂತ ಎಷ್ಟೋ ಜನಕ್ಕೆ ನಾನು ಹೇಳೋದೇ ಅದು ಒಟ್ಟಿನಲ್ಲಿ.
ಹ್ಞೂ ಹೌದು, ಕೆಲಸ ಕೊಡೋಕೆ ಹೇಳಿ, ಕೆಲಸ ಮಾಡಲಿ.
ಅಲ್ವಾ?
ಕೆಲಸ ಕೊಡಲಿ. ಇವಾಗ ಸೋಂಬೇರಿತನ ಆಗಿದ್ದಾರೆ ಜನ. ಫ್ರೀ ಅಕ್ಕಿ, ಆಮೇಲೆ ಎರಡು ಸಾವಿರ ಬಸ್ ಫ್ರೀ.
ಹ್ಞೂ ಹ್ಞೂ
ಇವಾಗ ಕೆಲಸಕ್ಕೆ ಅಂತ ಜನಗಳು ಬರ್ತಾಯಿಲ್ಲ ಒಟ್ಟಿನಲ್ಲಿ. ಏನು ಹೇಳಿ, ಜನಗಳು ಬರ್ತಾಯಿಲ್ಲ ಒಟ್ಟಿನಲ್ಲಿ.
ಹ್ಞೂ ಹೌದು
ಏ ಗೌರ್ಮೆಂಟಿಂದ ಎಲ್ಲ ಬರ್ತಾಯಿದೆ, ಜನ ಸೋಂಬೇರಿಗಳಾಗಿದ್ದಾರೆ ಒಟ್ಟಿನಲ್ಲಿ.
ಹೌದು.
ಸೋಂಬೇರಿಗಳು ಜಾಸ್ತಿ ಆಗಿದ್ದಾರೆ ಒಟ್ಟಿನಲ್ಲಿ.
ಇದರಿಂದ ದೇಶಕ್ಕೆ ಆರ್ಥಿಕತೆಗೆ ಹೊಡೆತ ಬೀಳುತ್ತೆ.
ಹೊಡ್ತ ಬಿ ಹೊಡ್ತ ಬಿದ್ದಿದೆ ಒಟ್ಟಿನಲ್ಲಿ.
ಹಾಂ
ಈಗ ಆಗೋಂಥ ಕಾರ್ಯಗಳು ಕೆಲಸಗಳೆಲ್ಲ ನಿಲ್ಲಿಸಿದ್ದಾರೆ ಒಟ್ಟಿನಲ್ಲಿ.
ಹ್ಞೂ
ಕಾಮಗಾರಿಗಳಿಗೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ ಒಟ್ಟಿನಲ್ಲಿ. ಏನು ಹೇಳಿ, ಈಗ ಕೊಡಬೇಕಲ್ಲ ಇವಾಗ ಅವ್ರ ಮನೆಯಿಂದ ಕೊಡಲ್ಲ, ಈಗ ಕೊಡ್ತಾರಾ ಎರಡು ಸಾವಿರ ಕೊಡ್ತಾರಾ, ಬೇರೆ ಏನೋ ಮಾಡ್ತಾವ್ರ, ಅವ್ರು ಮಾಡಿದಾರಲ್ಲ ಸ್ವಂತಕ್ಕೆ ಅಂತ ಆಸ್ತಿನ, ಅದರಿಂದ ಕೊಡಲಿ ಅಲ್ವೇ?
ಹ್ಞೂ ಹಾಂ
ಅದರಿಂದ ಕೊಟ್ಟರೆ ಇದು ರಾಜಕೀಯದವ್ರು ಇದು ಮಾಡ್ಬೋದು ಒಟ್ಟಿನಲ್ಲಿ. ಅದಲ್ಲ, ಇಲ್ಲಿ ಇಪ್ಪತ್ತು ಕೋಟಿ ಶಾಂಕ್ಷನ್ ಮಾಡಿದ್ರೆ ಹತ್ತು ಕೋಟಿ ಜನಕ್ಕೆ, ಇನ್ನು ಹತ್ತು ಕೋಟಿ ಅವ್ರ ಬೊಕ್ಸ್ಗೆ ಒಟ್ಟಿನಲ್ಲಿ. ಏನು ಹೇಳಿ, ಪೂರ್ತಿ ಶಾಂಕ್ಷನ್ ಆಗಿರೋದು ನಮಗೆ ಬರಲ್ಲ, ಇಲ್ಲಿವರೆಗೂ ಬರಲ್ಲ ಒಟ್ಟಿನಲ್ಲಿ. ನಾವು ಒಂದು ಗಂಡ ಸತ್ತ ವಿಧವೆ ಹಾಗೆ ಇದು ಎ ಪಿ ಇದು ಬಿ ಪಿ ಎಲ್ ಕಾರ್ಡ್ಗೆ ಅಂತ ಹಾಕಿದ್ರೆ ಎ ಪಿ ಎಲ್ ಕಾರ್ಡ್ ಕೊಟ್ಟರು. ಈಗ ಎ ಪಿ ಎಲ್ ಕಾರ್ಡ್ ಐತೆ, ಬಿ ಪಿ ಎಲ್ ಕಾರ್ಡ್ ಮಾಡ್ಸೋಕ್ಕಾಗಲ್ಲ ಅಂತಾರೆ.
ಹ್ಞೂ
ಎ ಪಿ ಎಲ್ ಕಾರ್ಡ್ ಮಾಡ್ಸ ಐತಲ್ಲ ನಿಮಗೆ ಹೋಗಿ ಅಂತ ಅಂತಾರೆ. ಹಂಗಂದರೆ ನೋಡಿ, ಬೇಸ ಏನು ಯಾವುದು ಸಲ್ಬೇಕೋ ಸಲ್ಬೇಕಾಗಿರೋ ಸಲ್ತಾ ಇಲ್ಲ ಅವ್ರು ಸರಿಯಾಗಿ ಒಟ್ಟಿನಲ್ಲಿ.
ಹ್ಞೂ
ಇವಾಗ ಹಳ್ಳಿ ಕಡೆ ಇಪ್ಪತ್ತು ಎಕರೆ ಮೂವತ್ತು ಎಕರೆ ಜಮೀನವ್ರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ದಾರೆ. ಯಾಕೆ ಕೊಡ್ಬೇಕು ಅವ್ರಿಗೆ? ಒಂದು ಎರಡು ಎಕರೆ ಮೂರು ಎಕರೆ ಇರೋರಿಗೆ ಮಾತ್ರ ಕೊಡಬೇಕು ಒಟ್ಟಿನಲ್ಲಿ. ಇಪ್ಪತ್ತು ಎಕರೆ ಮೂವತ್ತು ಎಕರೆ ಇರೋ ಜಮೀನಿಗೆ ಯಾಕೆ ಕೊಡಬೇಕು?
ಹ್ಞೂ ಹ್ಞೂ
ಆಮೇಲೆ ಸಾಲ ಮನ್ನಾ, ಅದು ತ ಸರಿನಾ? ಸಾಲ ಮನ್ನಾ ಮಾಡ್ತಾ ಇರೋದು ತಪ್ಪಲ್ವ? ಸಾಲ ಮನ್ನಾ ಮಾಡ್ತಾ ಇರೋದು ಹಾಂ ಆ ಸಾಲ ಮನ್ನಾ ಸಾಲ ತೊಗೊಂಡ್ಬಿಡ್ತಾರೆ.
ಹ್ಞೂ ತಪ್ಪೇ, ತಪ್ಪು ದಾರಿ. ಹ್ಞೂ
ನಾನು ಕಣ್ಣಾರೆ ನೋಡಿದ್ದೀನಿ, ಸಾಲ ತೊಗೊಂಬಿಡೋದು, ಅದು ಬಡ್ಡಿಗೆ ಎಲ್ಲ ಬಿಟ್ಕೊಂಬಿಡೋದು ಒಟ್ಟಿನಲ್ಲಿ.
ಹಾಂ ಹಾಂ
ಹಾಂ, ಅದೇನು ಅರ್ಥ ಒಟ್ಟಿನಲ್ಲಿ? ಸಾಲ ಮನ್ನಾ ಏನು ಸಿಕ್ತು ಒಟ್ಟಿನಲ್ಲಿ? ಒಂದೊಂದು ಪ್ರತಿಯೊಬ್ಬರು ಮನೆ ಬಾಗಿಲಿಗೆ ಹೋಗಿ ಅವ್ರ ಕಷ್ಟ ಸುಖ ನೋಡಿ ಅವ್ರಿಗೆ ಅರ್ಹರ ಇದಕ್ಕೆ ಅಂತ ಅರ್ಹರ ಇದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಭಾಗ್ಯಗಳು ಕೊಡಬೇಕಾ ಹೊರ್ತು ಅದನ್ನು ಬಿಟ್ಬಿಟ್ಟು ಹೋಲ್ಸೇಲಾಗಿ ಎಲ್ಲರಿಗೂ ಕೊಡೋವಂಥದ್ದು ತಪ್ಪು.
ಹ್ಞೂ
ಇದು ರಾಜಕೀಯ ಅಂದರೆ ಹೊಲ್ಸು ರಾಜಕೀಯ ಒಟ್ಟಿನಲ್ಲಿ.
ಸುಮ್ಮನೆ ಹೆಸರು ಕೊಡ್ಬೇಕಷ್ಟೇ ಇವರು.
ಹಾಂ, ಹೆಸ್ರು ಒಟ್ಟಿನಲ್ಲಿ.
ಹ್ಞೂ, ನಾ ಕೊಟ್ಟಿದ್ದೀನಿ ಅಂತ ಹೇಳ್ಕೋಬೇಕಲ್ಲ.
ಅಂದರೆ ನಾವು ಇವ ಹಾಕಬೇಕು ಅಂದರೆ ಬಿ ಜೆ ಪಿ ಬರಲಿ ಅಂತ ನಾವು ಅನ್ಕೋತೀವಿ ಒಟ್ಟಿನಲ್ಲಿ. ಬೇರೆ ಏನೇನೋ ನಾನೇ ನಾನು ಅಂದ್ಕೊಂಡಿರೋದು ಆ ಥರ ಒಟ್ಟಿನಲ್ಲಿ.
ಹ್ಞೂ ಹ್ಞೂ ನರೇಂದ್ರ ಮೋದಿ ಅವರು ಹೇಗೆ ಈಗ ಪ್ರಾಮಾಣಿಕತೆ ಹ್ಞೂ ನೋಡಿದ್ರೆ?
ನಾನು ಓಕೆ ಅಂತ ಅನಿಸುತ್ತೆ, ಓಕೆ ಅಂತ ಅನಿಸುತ್ತೆ ಒಟ್ಟಿನಲ್ಲಿ.
ಹಾಂ ಹಾಂ
ಈಗಿನ ಯೂತು ಯುವಜನಗಳಿಗೆ
ಹ್ಞೂ
ನೋಡಿದ್ರೆ ನರೇಂದ್ರ ಮೋದಿ ಓಕೆ, ಅವರು ರೋಲ್ ಮಾಡಲ್ ಆಗ್ತಾರೆ.
ಅವರೊಬ್ಬರು ರೋಲ್ ಮಾಡಲ್ ಆಗ್ತಾರಾ?
ಯಾಕೆ ಅಂತಂದರೆ ಒಬ್ರು ಅವರು ಇದು ಮಾಡಲ್ವಲ್ಲ, ಯಾವುದು ಇದು ಒಂದು ಹೆಂಡ್ತಿ ಆಗಲಿ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಅವ್ರಿಗೆ ಆಸ್ತಿ ಇಷ್ಟು ಆಸ್ತಿ ಅಷ್ಟು ಆಸ್ತಿ ಅಂತ ಮಾಡಿಲ್ಲ ಅವರು.
ಕರಪ್ಷನ್ಸು. ಹಾಂ ಹಾಂ ಹಾಂ
ಅದಕ್ಕೋಸ್ಕರ ನಾನು ಇಷ್ಟಪಡೋದು ಹೊರತು ಇವರು ಹಾಗಲ್ಲ.
ಹಾಂ
ಈಗ ಇಂದಿರಾ ಗಾಂಧಿ ಫ್ಯಾಮಿಲಿ ಆಗಿರ್ಬೋದು, ಶಿವಕುಮಾರ್ ಫ್ಯಾಮಿಲಿ ಆಗಿರ್ಬೋದು, ಸಿದ್ದರಾಮಯ್ಯ ಸ ಯಾವುದೇ ಒಂದು ಫ್ಯಾಮಿಲಿ ನೋಡಿ, ಅವ್ರ ಮಕ್ಕಳೇ ಬರಬೇಕು, ಬೇರೆಯವ್ರು ಬರೋಂಗಿಲ್ಲ. ಅವ್ರ ಮಕ್ಕಳೇ, ಅವ್ರ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳೇ ಬರಬೇಕು ಅಧಿಕಾರಕ್ಕೆ. ಇನ್ಯಾರು ಜನಸಾಮಾನ್ಯರು ಬರಲಿ ಅಲ್ವೇ?
ಹ್ಞೂ ಹೌದು.
ಒಬ್ಬ ಬಡವ ಬರಲಿ, ಅವ್ನು ಸಿ ಎಮ್ ಆಗೋಕ್ಕಾಗಲ್ವಾ ಒಟ್ಟಿನಲ್ಲಿ? ಆ ಥರ ಆಗ್ಬಿಟ್ಟಿದೆ. ಅದಕ್ಕೆ ಇದು ಹೊಲ್ಸು ರಾಜಕೀಯನೇ ಹೊಲ್ಸು ಸರ್ ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದರೆ ಇಷ್ಟೇ.
ಪ್ರಧಾನಮಂತ್ರಿಯವರು ತೊಳಿತಾ ಇದ್ದಾರಾ ಸ್ವಲ್ಪ ಏನಾದರೂ ನರೇಂದ್ರ ಮೋದಿಯವರು ಇದನ್ನು ಟ್ರೈ ಮಾಡಿ?
ಪ್ರಧಾನಮಂತ್ರಿ ಏನೋ ಮಾಡ್ತಾ ಇದ್ದಾರೆ ಒಟ್ಟಿನಲ್ಲಿ, ಓಕೆ ಅಂತ ಅನ್ಸ್ಬೋದು ಒಟ್ಟಿನಲ್ಲಿ.
ಹ್ಞೂ ಹ್ಞೂ
ಹಾಕಬೇಕು ಅಂತಂದರೆ ಬಿ ಜೆ ಪಿ, ನಮ್ಮ ಪ್ರತಾಪ್ ಸಿಂಹ ಅಂತ ಹೇಳ್ತಾ ಇಲ್ಲ ಒಟ್ಟಿನಲ್ಲಿ.
ಹ್ಞೂ ಹ್ಞೂ
ಮೋದಿ ನೋಡಿಕೊಂಡು ಬಿ ಜೆ ಪಿಗೆ ಹಾಕಬೇಕು ಅಂತ ಒಂದು ಅಂತ.
ಕಳೆದ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರು ಆಡಳಿತ ಮಾಡಿದರು, ಅವ್ರದ್ದು ಹೇಗಿತ್ತು?
ಅದು ಓಕೆ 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 ಅನ್ಬೋದು ಒಟ್ಟಿನಲ್ಲಿ.
ಹಾಂ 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 ಅವರು ಅರ್ಥಶಾಸ್ತ್ರಜ್ಞರು, ಎಕನಾಮಿಸ್ಟ್ ಅವರು.
ಹಾಂ, ಅದು ಹಾಂ, ಅವರು ಮತ್ತು ಅಬ್ದುಲ್ ಕಲಾಂ ಇದ್ದರು, ಅವರೆಲ್ಲ ಒಳ್ಳೊಳ್ಳೆ ಸಾಧಕರು ಒಟ್ಟಿನಲ್ಲಿ.
ಹಾಂ ಹಾಂ
ಈಗ ಹಾಂ, ವಾಜಪೇಯಿಯವ್ರು ಇದ್ದರು.
ಹ್ಞೂ ವಾಜಪೇಯಿ ಅವರು ಇದ್ದರು. ಹ್ಞೂ
ಈಗಿನವ್ರು ಬಿಡಿ ಒಟ್ಟಿನಲ್ಲಿ ಎಷ್ಟೆಷ್ಟು ಮಾಡಬೇಕು, ಏನೇನು ಮಾಡಬೇಕು, ಅವ್ರಿಗೆಲ್ಲ ಪ್ಲ್ಯಾನ್ ಹಾಕ್ಕೊಂಡೇ ರಾಜಕೀಯಕ್ಕೆ ಬರ್ತಾರೆ ಒಟ್ಟಿನಲ್ಲಿ.
ಹ್ಞೂ ಹ್ಞೂ
ರಾಜಕೀಯಕ್ಕೆ ಹೋಗೋದು ದುಡ್ಡು ಮಾಡೋಕ್ಕೆ ಹೊರ್ತು, ದುಡ್ಡು ಮಾಡೋಕ್ಕೆ ಹೆಸ್ರು ಮಾಡೋಕ್ಕೆ ಹೊರ್ತು ಜನ ಉದ್ಧಾರ ಮಾಡೋಕ್ಕಂತೂ ಯಾರೂ ರಾಜಕೀಯಕ್ಕೆ ಹೋಗಲ್ಲ.
ಹಾಂ ಹ್ಞೂ ಹ್ಞೂ ಇದು ಒಂದು ಬಿಸ್ನೆಸ್ ಸೆಕ್ಟರ್ ಅಂತ, <laughs>
ಒಂದು ಹಾಂ, ಇದು ಬಿಸ್ನೆಸ್ಸು. ಹಾಂ, ರಾಜಕೀಯ ಅನ್ನೋದೊಂದು ಬಿಸ್ನೆಸ್ ಆಗಿಬಿಟ್ಟಿದೆ ಒಟ್ಟಿನಲ್ಲಿ. ಹಾಂ, ಅಷ್ಟೇ ಅಷ್ಟೇ.
ಲಾಭ ಇಲ್ಲಿ ಜಾಸ್ತಿ ಬರುತ್ತೆ ಇದಕ್ಕೂ.
ಹಾಂ, ಅಷ್ಟೇ ಸರ್ ಒಟ್ಟಿನಲ್ಲಿ.
<laughs>